ನಮಸ್ತೆ. ಮನಸ್ಸು ಜೋಪಾನ, ಮೌನದ ನೋವಿಗೆ ಅಕ್ಷರಗಳ ಮುಲಾಮು, ಬರೆದಿರೋದು Padachinha ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಸೊ ಈ ಚಾಪ್ಟರ್ ನಿಜವಾಗ್ಲೂ ಹೇಳ್ತೀನಿ, ತುಂಬ ಜನಕ್ಕೆ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ. ಈಗ ಸೆಲೆಕ್ಟ್ ಮಾಡ್ಕೊಂಡಿರೋ ಕೆಲವು ಚಾಪ್ಟರ್ಗಳನ್ನ ಡೆಫಿನೆಟ್ಲಿ ನೀವು ನಾವು ಎಲ್ಲರೂ ಒಂದಲ್ಲ ಒಂದು ದಿನ ಲೈಫಲ್ಲಿ ಅನುಭವಿಸಿರ್ತೀವಿ ಅಥವಾ ಮುಂದೆ ಅನುಭವಿಸ್ಬಹುದು ಕೂಡ. ನೋಡೋಣ. ಮರೆಯುವುದಾದರೆ ಮರೆತು ಬಿಡು, ಮರೆಯುವುದಾದರೆ ಮರೆತು ಬಿಡು. ಎಷ್ಟು ಚೆನ್ನಾಗಿದೆ ಅಲ್ಲ ಚಾಪ್ಟರ್ ಹೆಸರು. ಸೊ ಈಗ ಇಲ್ಲಿ ಏನು ಅಂತ ನೋಡೋಣ. ಮನಸ್ಸು ಇಲ್ಲಿ ನಮ್ಮ ಜೊತೆ ಮಾತಾಡ್ತಾ ಇರುವಂಥದ್ದು. ಮನಸ್ಸು ಹೇಳ್ತಾ ಇದೆ ನಮಗೆ, ಮರೆಯೋದಾದರೆ ಮರ್ತು ಬಿಡಪ್ಪ ಅಂತ ಹೇಳ್ತಾ ಇದೆ. ಏನೋ ನೋವಲ್ಲಿ ಕೂತಿರ್ತೀವಿ, ಪದೇ ಪದೇ ನಮಗಾಗಿರೋ ದುಃಖ, ನಾವು ಕಳ್ಕೊಂಡಿರುವಂಥದ್ದನ್ನು ನೆನಪು ಮಾಡ್ಕೊಂಡು ಮಾಡಿಕೊಂಡು ವಾಪಸ್ ವಾಪಸ್ ನಾವು ನೋವು ಅನುಭವಿಸ್ತಾನೆ ಇರ್ತೀವಿ. ಒಂದು ಕ್ಷಣ ಖುಷಿಯಾಗಿರ್ತೀವಿ, ಮತ್ತೆ 10 ನಿಮಿಷ ನೋವಲ್ಲಿರ್ತೀವಿ. ನೆನಪಾದಾಗೆಲ್ಲ ನೋವಾಗುತ್ತೆ ಅಲ್ವಾ? ಅದಕ್ಕೆ ಏನೇನೋ ಸಾಂಗ್ಗಳು ಇದೆ ಅಲ್ವಾ, ಲೈಕ್ ಈ ನೆನಪೇ ಆಗೋದು ಬೇಡ, ಈ ನೆನಪೇ ಒಂಥರ ನೋವು ಕೊಡುತ್ತೆ ಅನ್ನೋದೆಲ್ಲ ಇದೆ ಅಲ್ವಾ? ಅದಕ್ಕೆ ಸ್ವಲ್ಪ ಸಮಯ ಕೊಟ್ಟು ಮನಸ್ಸಿನ ಮಾತನ್ನು ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮನಸ್ಸು ನಮ್ಮ ಹತ್ರ ಯಾವ ರೀತಿ ಹೇಳ್ಬಹುದು ನೋಡೋಣ. ಮನಸ್ಸು ಈಗ ನಮ್ಮ ಜೊತೆ ಮಾತಾಡ್ತಿದೆ, ನಮ್ಮ ಮನಸ್ಸು ನಮ್ಮ ಜೊತೆ ಮಾತಾಡ್ತಾ ಇದೆ ಅಂತ ಅಂದ್ಕೊಳ್ಳೋಣ. ಮರೆಯುವುದಕ್ಕೂ ಮರೆತಿದ್ದೇನೆ ಎಂದು ಅಂದುಕೊಳ್ಳುವುದಕ್ಕೂ ವ್ಯತ್ಯಾಸವಿದೆ. ಸಖತ್ತಾಗಿದೆ ಅಲ್ಲ? ಮರೆಯೋದಕ್ಕೂ ಮರ್ತಿದ್ದೀನಿ ಅಂತ ಅಂದ್ಕೊಳ್ಳೋಕ್ಕೂ ವ್ಯತ್ಯಾಸ ಇದೆ. ನೀನು ಯಾವುದೋ ಒಂದು ಘಟನೆಯನ್ನು ಏನೆಲ್ಲ ಪ್ರಯತ್ನ ಮಾಡಿದೆ ಎಂದು ಸಾಕ್ಷಿ ಸಮೇತ ವಿವರಿಸುತ್ತಿರುವುದನ್ನು ಕಂಡು ಖುಷಿಯಾಯಿತು. ಅಂದರೆ ಯಾವುದೋ ಒಂದು ಘಟನೆನ ನೀನು ಸಾಕ್ಷಿ ಸಮೇತ ಏನೆಲ್ಲ ನಡೆದಿದೆ ಅಂತ ಹೇಳ್ತಾ ಇದೆಯಲ್ಲ, ಅದನ್ನು ಕೇಳೋಕೆ ಖುಷಿ ಆಯಿತು. ಅಲ್ಲಿಗೆ ನಿನಗೆ ಅದನ್ನು ಮರಿಬೇಕು ಎಂಬ ಹಂಬಲವಿದೆ ಅನ್ನೋದು ಸಮಾಧಾನಕರ ವಿಷಯ. ಅಂದರೆ ನೋವಾಗಿದೆ ನನಗೆ ಈ ವಿಚಾರ, ಇದರಿಂದ ಫಸ್ಟು ನಾನು ಆಚೆ ಬರಬೇಕಪ್ಪ ಅಂತ ಹೇಳಿ ಅದನ್ನೆಲ್ಲ ನೆನಪು ಮಾಡ್ಕೊಂಡು ನೀನು ಇದನ್ನು ಮರಿಬೇಕು ಅಂತ ಅನ್ಕೊಂತಿದೆಯಲ್ಲ, ಅದು ನನಗೆ ಸಮಾಧಾನಕರ ವಿಷಯ. ಆ್ಯಕ್ಚುಲಿ ಸಮಾಧಾನ ಆಯಿತು. ಆದರೆ ಮುಖ್ಯವಾಗಿ ಏನು ಮಾಡಬೇಕು ಅದನ್ನು ಬಿಟ್ಟು ಉಳಿದಿದ್ದೆಲ್ಲ ಮಾಡ್ತಾ ಇದೆಯಲ್ವಾ ನೀನು ಅಂತ ಮನಸ್ಸು ನಮಗೆ ಹೇಳ್ತಾ ಇದೆ ಅಲ್ವಾ? ನಾವು ಕೂಡ ಏನೋ ಒಂದು ನಡೆದಿರೋ ಘಟನೆನ ಮರ್ತು ಬಿಡಬೇಕು, ಮರ್ತು ಬಿಡಬೇಕು, ಮರ್ತು ಬಿಡಬೇಕು ಅಂತ ಅಂದ್ಕೊಳ್ತಿರ್ತೀವಿ. ಸಮಾಧಾನ ಅದು, ಅಟ್ಲೀಸ್ಟ್ ಮರಿಬೇಕು ಅಂತ ಅಂದ್ಕೊಳ್ತಾ ಇದ್ದೀವಿ ಅಂತ. ಆದರೆ ಮರಿಬೇಕು ಮರಿಬೇಕು ಅಂತ ಅಂದ್ಕೊಂಡು ನಾವು ಏನು ಮಾಡಬೇಕು ಅದನ್ನು ಮಾಡ್ತಾ ಇರೋದಿಲ್ಲ. ಅದನ್ನು ಮನಸ್ಸು ನಮಗೆ ಅರ್ಥ ಮಾಡಿಸ್ತಾ ಇದೆ. ಅದಕ್ಕೆ ಮೌನದಲ್ಲಿದ್ದಾಗ ಮೌನದ ನೋವಿಗೆ ಅಕ್ಷರಗಳ ಮುಲಾಮು ಅಂತ ಅದಕ್ಕೆ ಹೇಳೋದು. ಓಕೆ, ಚಿಕ್ಕ ವಯಸ್ಸಲ್ಲಿದ್ದಾಗ ಒಮ್ಮೆ ನಿನಗೆ ಶಿರಸಿಯ ಮಾರಿ ಜಾತ್ರೆಯಲ್ಲಿ ಆಟವಾಡುವ ಕಾರೊಂದು ಬೇಕಿತ್ತು. ಅದಕ್ಕೆ ನೀನು ಬಹಳ ಹಠ ಮಾಡಿದೆ. ಆದರೂ ನಿನ್ನ ಅಮ್ಮ ಅದನ್ನು ಕೊಡಿಸಲಿಲ್ಲ. ಕೂಗಾಡಿದೆ, ಅತ್ತಿದ್ದನ್ನು ನಾನು ನೋಡಿದ್ದೀನಿ, ಆದರೂ ಅಮ್ಮ ಕೊಡಿಸಲಿಲ್ಲ. ನೀನು ಅದನ್ನು ತೆಗೆದುಕೊಂಡು ಒಂದು ಗಂಟೆಯಲ್ಲೇ ಹಾಳು ಮಾಡ್ತೀಯಾ ಅಂತ ನಿನಗೆ ಅಮ್ಮ ಎಷ್ಟು ಸಲ ಹೇಳಿದ್ರೂ ಬೇಕೇ ಬೇಕು ಅಂತ ಹಠ ಮಾಡಿದೆ. ಕೊನೆಗೆ ಅಮ್ಮ ಏನಾದರೂ ಮಾಡ್ಕೋ ಅಂತ ಹೇಳಿ ಸ್ವಲ್ಪ ಕಮ್ಮಿ ದುಡ್ಡಿನ ಕಾರನ್ನು ಕೊಡಿಸಿದ್ರು. ಕೊನೆಗೇನಾಯಿತು? ಅವ್ರು ಹೇಳ್ದಂಗೆ ಆಯಿತು. ಅಂದುಕೊಂಡಂತೆ ಕೆಲವೇ ಗಂಟೆಗಳಲ್ಲಿ ಆ ಕಾರಿನ ಚಕ್ರ ಒಂದು ಕಡೆ, ಮೋಟರ್ ಒಂದು ಕಡೆ ಮಾಡಿ ಬಿಸಾಕ್ತೆ. ಆ ಘಟನೆ ನಿನಗೀಗ ನೆನಪಿದ್ಯಾ ಅಂತ ಮನಸ್ಸು ನನ್ನ ಕೇಳ್ತಾ ಇದೆ. ಅಂದರೆ ನಮ್ಮ ಮನಸ್ಸು ನಮ್ಮನ್ನು ಕೇಳ್ತಾ ಇದೆ. ಹೀಗೆ ನಾವು ಚಿಕ್ಕ ವಯಸ್ಸಲ್ಲಿ, ನೀವು ನಿಮ್ಮ ಚಿಕ್ಕ ವಯಸ್ಸನ್ನು ನೆನ್ಪು ಮಾಡ್ಕೊಳ್ಳಿ, ಏನೋ ಒಂದು ಬೇಕು ಅಂತ ಹಠ ಮಾಡಿರ್ತೀವಿ, ಅದು ಬೇಕೇ ಬೇಕು ಅಂತ ಹಠ ಮಾಡ್ತೀವಿ, ಬೇಡ ಕೊಡ್ಸಲ್ಲ ಅಂದರೂ ಬಿಡದೆ ನಾವು ಹಠ ಮಾಡಿರ್ತೀವಿ, ಅವ್ರು ನಮಗೆ ಕೊಡ್ಸಿರ್ತಾರೆ, ಅದನ್ನು ನಾವು ಹಾಳು ಮಾಡ್ಕೊಂಡಿರ್ತೀವಿ. ಆದರೆ ನಮಗೆ ನೆನಪಿದ್ಯಾ ಅದು? ಎಷ್ಟೊಂದು ಚಿಕ್ಕ ವಯಸ್ಸಲ್ಲಿ ನಡೆದಿರೋ ಅಂಥದ್ದು ಒಂಥರ ಮಂಪ್ರ ಥರ ಆಗ್ಬಿಟ್ಟಿರುತ್ತೆ, ಬ್ಲರ್ ಆಗ್ಬಿಟ್ಟಿರುತ್ತೆ, ನಮಗೆ ನೆನಪೇ ಇಲ್ಲ ಆ್ಯಕ್ಚುಲಿ ಎಷ್ಟೋ ಘಟನೆಗಳು ಅಲ್ವಾ? ನೆನಪಿದ್ಯಾ? ಇಲ್ಲ ಅಲ್ವಾ? ಅಂತಹ ಹಲವಾರು ಘಟನೆಗಳು ನಡೆದಿದೆ, ಎಷ್ಟೊಂದು ಘಟನೆಗಳು ನಡೆದ್ಬಿಟ್ಟಿದೆ. ಎಲ್ಲ ಕಾರುಗಳನ್ನು ನಾನು ಹಾಗೇ ಮಾಡುತ್ತಿದ್ದೆ ಎಂದು ನೀನೀಗ ಉತ್ತರಿಸಬಹುದು. ಹೌದಲ್ವಾ, ಎಲ್ಲ ನಾನು ಹಾಳು ಮಾಡ್ಕೊಳ್ತಿದ್ದೆ ಅಂತ ಈಗ ನೀನು ಹೇಳ್ಬಹುದು. ಆದರೆ ಸ್ಪಷ್ಟವಾಗಿ ಆ ಘಟನೆ, ಆ ಜಾಗ, ಆ ಅಂಗಡಿಯವರು, ಆಗ ಆಡಿದ ಮಾತುಗಳು, ಆ ಕಾರು ಯಾವ ಬಣ್ಣದ್ದು, ಯಾವ ಥರ ಇತ್ತು, ಇದರ ಮಾಹಿತಿ ನಿನಗೆ ನೆನಪಿದೆಯಾ? ಖಂಡಿತ ಇಲ್ಲ ಅಲ್ವಾ? ನಾನು ಈ ಬುಕ್ ಓದಬೇಕಾದ್ರೆ ನಾರ್ಮಲಿ ಏನು ಮಾಡ್ತೀನಿ, ಒಂದು ಪ್ಯಾರಾ ಆದಮೇಲೆ ಕೂತ್ಕೊಂಡು ನಾನು ನೋಡ್ತೀನಿ, ಚಿಕ್ಕ ವಯಸ್ಸಲ್ಲಿ ಯಾವುದು ನನಗೆ ನೆನಪು ಮಾಡ್ಕೋಬೇಕು ಅಂದರೂ ನೆನಪಿಗೆ ಬರ್ತಾ ಇಲ್ಲ, ಈ ಥರದ್ದೆಲ್ಲ ನೋಡ್ತೀನಿ. ಹೌದು, ಅಟ್ಲೀಸ್ಟ್ ಈ ವಿಷಯ ನೆನಪಿರುತ್ತೆ. ಆದರೆ ಯಾವ ಕಲರ್ ಹಾಕ್ಕೊಂಡಿದ್ವಿ, ಏನು ಮಾಡಿದ್ವಿ, ಅವಾಗ ಏನು ಮಾತಾಡಿದ್ವಿ, ಇದು ಯಾವುದೂ ನೆನಪಿರೋದಿಲ್ಲ. ಕರೆಕ್ಟಾ? ಅಂದರೆ ಎಲ್ಲ ಬ್ಲರ್ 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 ಆಗೋಗ್ಬಿಟ್ಟಿರುತ್ತೆ, ಯಾವುದೂ ನೆನಪಿಲ್ಲ. ಹೇಗೆ ಅವೆಲ್ಲವೂ ಮರೆತೆ? ಹೆಂಗೆ ಮರ್ತೆ ನೀನು ಅದೆಲ್ಲ? ಆ ಕ್ಷಣಕ್ಕೆ ನಿನಗವೆಲ್ಲ ಬಹಳ ಮುಖ್ಯ ಆಗಿತ್ತಲ್ವಾ? ಹಾಗಿದ್ದರೂ ಹೇಗೆ ಅದನ್ನೆಲ್ಲ ಮರ್ತೆ ನೀನು? ಆ ಕ್ಷಣಕ್ಕೆ ಎಷ್ಟು ಇಂಪಾರ್ಟೆಂಟ್, ಹಠ ಮಾಡಿ ಅತ್ತು ಕರೆದು ನೀನು ತಗೊಂಡಿದ್ಯಾ, ಆದರೆ ಅದನ್ನು ನೀನು ಮರ್ತುಬಿಟ್ಟೆ. ಅಷ್ಟೇ ಯಾಕೆ, ಆ ಕಾರನ್ನು ಹಾಳು ಮಾಡಿದಾಗ ನಿನ್ನಮ್ಮ ನಿನಗೆ ಬೈದಿದ್ದು ಹೊಡೆದಿದ್ದು ಎಲ್ಲವೂ ಹೇಗೆ ಮರ್ತೆ? ಎಷ್ಟೊಂದು ಸಲ ಈಗ ಅಪ್ಪ ಅಮ್ಮ ನಮ್ಗೆ ಹೊಡೆದಿರ್ತಾರೆ ಅಂದ್ಕೊಳ್ಳಿ. ನನಗೆ ನೆನಪಿರೋ ಹಾಗೆ ನಾನು ನಮ್ಮ ಅಣ್ಣಂಗೇನೋ ಒಂದು ಪ್ರಾಬ್ಲಮ್ ಮಾಡಿದ್ದೆ, ಅಂದರೆ ನಾನು ಪಟಾಕಿ ಹಚ್ಚೋದನ್ನು ಅವ್ನ ಕೈಯಲ್ಲಿ ಹಚ್ಚೋದನ್ನು ಹೇಳ್ಕೊಟ್ಟಿದ್ದ. ಕೈಯಲ್ಲಿ ಹಚ್ಬಿಟ್ಟು ಅವ್ನ ಕಿವಿ ಹತ್ರ ಕೆಸ್ಬಿಟ್ಟಿದ್ದೆ, ಅದು ಒಂದು. ಆಮೇಲೆ ಹೋಲಿ ಆಡಬೇಕಾದ್ರೆ ಅವ್ನ ಕಣ್ಣಿಗೆ ಹೋಲಿ ಹಾಕ್ಬಿಟ್ಟಿದ್ದೆ. ಆ ಎರಡು ಟೈಮಲ್ಲಿ ನಮ್ಮಮ್ಮ ನಂಗೆ ಹೊಡೆದಿದ್ರು, ನಂಗೆ ನೆನಪಿದೆ. ಆದರೆ ನಿಜ ಹೇಳ್ತೀನಿ, ನಾನು ಎಲ್ಲಿ ಹಾಕಿದೆ, ಅವನು ಅವಾಗ ಹೆಂಗೆ ಮಾಡ್ದ, ಆಮೇಲೆ ಏನಾಯಿತು, ಅವನಿಗೇನಾಯಿತು, ಇದ್ಯಾವುದೂ ನಂಗೆ ನೆನಪಿಲ್ಲ. ಅಮ್ಮ ಆ ಟೈಮಲ್ಲಿ ಹೊಡೆದಿದ್ದಷ್ಟೇ ನೆನಪಿದೆ, ಬಟ್ ಅದು ನನಗೇನೂ ಘಾಸಿ ಮಾಡಿಲ್ಲ, ಆಯಿತಾ. ಬಟ್ ಆ ಟೈಮಲ್ಲಿ ಅದು ತುಂಬ ಸೀರಿಯಸ್ ಇಶ್ಯೂ ಆಗಿತ್ತು, ನನಗೆ ನೆನಪಿಲ್ಲ ಅದು, ಅಲ್ವಾ. ಸೊ ಹಾಗೇನೆ ಈ ಥರ ಆವಾಗ ನಮಗೆ ಇದು ತುಂಬ ಇಂಪಾರ್ಟೆಂಟ್ ಅಂತ ಅನಿಸೋ ಎಷ್ಟೋ ವಿಚಾರಗಳನ್ನು ನಾವು ಮರ್ತೇ ಹೋಗಿದ್ದೀವಿ. ಆವಾಗ ಆಗ ಅದಕ್ಕಿಂತ ದೊಡ್ಡ ದುಃಖ ಇನ್ನೊಂದಿಲ್ಲ. ಆದರೂ ಹೇಗೆ ಮರ್ತಿದ್ದೀವಿ ಇವಾಗ ನಾವು? ಅದನ್ನು ಮರೆಯಲು ನೀನೇನು ಆಗ ಹೆಚ್ಚು ಚಾಕ್ಲೇಟ್ ತಿನ್ನಲಿಲ್ಲ, ಕೂಲ್ ಡ್ರಿಂಕ್ಸ್ ಕುಡಿಯಲಿಲ್ಲ, ಹೇಳದೆ ಕೇಳದೆ ಮನೆ ಬಿಟ್ಟು ಹೋಗಲಿಲ್ಲ ಅಥವಾ ಹೆಚ್ಚು ಕೆಲಸ ಮಾಡಲಿಲ್ಲ. ಪ್ರತಿದಿನದ ದಿನಚರಿ ಏನಿತ್ತೋ ಅದನ್ನೇ ಅನುಸರಿಸಿದೆ. ಆದರೂ ಹೇಗೆ ಈಗ ಅವೆಲ್ಲ ನೆನಪಿಲ್ಲ? ಎಷ್ಟು ಚೆನ್ನಾಗಿ ಮನಸ್ಸು ನಮಗೆ ಅರ್ಥ ಮಾಡಿಸ್ತಿದೆ ನೋಡಿ. ನಿಜವಾಗ್ಲೂ ಮನಸ್ಸು ಮಾತನ್ನು ಒಂದೊಂದೇ ಒಂದೊಂದೇ ನಾವು ಕೇಳಿಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರೆ ನಂಗೆ ತುಂಬ ಚೆನ್ನಾಗಿ ಗೈಡ್ ಮಾಡುತ್ತೆ ಅದು. ಎಷ್ಟು ಚೆನ್ನಾಗಿ ಕ್ಲಾರಿಟಿ ಕೊಡ್ತಾ ಇದೆ ಅಂದರೆ ಅದು ಏನು ಹೇಳೋಕ್ಕೆ ಟ್ರೈ ಮಾಡ್ತಿದೆ ಅಂತ ನಿಮ್ಗೆ ಅರ್ಥ ಮಾಡ್ಸೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಇವಾಗ ನಮಗೇನಾದರೂ ನಮಗೆ ನೆನಪಾಗ್ಬಿಡ್ತು, ನಂಗೆ ಮರೆಯೋಕ್ಕಾಗ್ತಾ ಇಲ್ಲ, ಅದು ಹಣ ಕಳ್ಕೊಂಡಿರೋದಾಗಿರ್ಬೋದು, ಸಂಬಂಧ ಆಗಿರ್ಬೋದು, ಅಥವಾ ನಮ್ಗೆ ಆಡಿರೋ ಮಾತುಗಳಾಡಿರ್ಬೋದು, ಇದು ನಂಗೆ ಮರೆಯೋಕ್ಕಾಗ್ತಾ ಇಲ್ಲ ಅಂತ ನಾವಿವತ್ತು ಕುಡಿತಕ್ಕೆ ಒಳಗಾಗ್ತಾ ಇದ್ದೀವಿ, ಸ್ಮೋಕ್ ಮಾಡ್ತಾ ಇದ್ದಾರೆ, ಟೀಗೆ ಅಡಿಕ್ಟ್ ಆಗ್ತಾ ಇದ್ದಾರೆ, ಅಥವಾ ಮನೆ ಬಿಟ್ಟು ಹೋಗ್ಬಿಡೋದು, ಕೂಗಾಡೋದು, ಕಿರ್ಚಾಡೋದು, ನಮಗೆ ಹಾನಿ ಮಾಡ್ಕೊಳ್ಳೋದು, ಬೇರೆಯವ್ರಿಗೆ ಹಾನಿ ಮಾಡೋದು, ಆಮೇಲೆ ಏನಾದರೂ ಒಂದು ಪ್ರಾಬ್ಲಮ್ ಮಾಡೋದು, ಜಂಕ್ ಫುಡ್ಸ್ ಜಾಸ್ತಿ ತಿನ್ನೋದು, ಸ್ಟ್ರೆಸ್ ಈಟಿಂಗ್ ಅಂತ ಹೇಳಿ ಈ ಥರ. ಆಮೇಲೆ ನಂಗೆ ಯಾರೂ ಬೇಡ ಅಂದ್ಬಿಟ್ಟು ಎಲ್ಲೋ ಹೋಗಿ ಎಷ್ಟೋ ದಿನ ಆದಮೇಲೆ ವಾಪಸ್ ಬರೋದು, ಇದೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿ ಮಾಡಿದ್ದೀವಾ? ಎಷ್ಟು ಸತ್ಯ ನೋಡಿ. ಆದರೂ ಅದೆಲ್ಲ ಮರ್ತ್ವಿ ಅಲ್ವಾ? ಇವಾಗಲೂ ಏನು ದುಃಖ ಇದೆ, ಅವಾಗಲೂ ಅದೇ ದೊಡ್ಡ ದುಃಖ ಆಗಿತ್ತು. ಆದರೆ ಆ ದುಃಖನ ಮರೆಯೋದಕ್ಕೆ ನಾವು ಬೇರೆ ಯಾವುದೋ ಅಡ್ಡದಾರಿಗಳನ್ನು ಹುಡುಕೊಳ್ಳಿಲ್ಲ. ನನಗೆ ಎಲ್ಲೋ ಒಂದು ಕಡೆ ನಾನು ಹೋಗಿ ಬರ್ತೀನಿ ಅಂತೇಳಿ, ನನಗೂ ಕೋಪ ಆದಾಗ ಎಲ್ಲೋ ಹೋಗಿ ಸುಮಾರು ದೂರ ವಾಕ್ ಮಾಡ್ಕೊಂಡು ವಾಪಸ್ ಬರೋದೆಲ್ಲ ಆಗಿದೆ. ಆದರೆ ಅವಾಗ ಇವು ಯಾವೂ ಮಾಡದೆ ದುಃಖ ಸಾಲ್ವ್ ಆಗಿಬಿಡ್ತಿತ್ತು. ಇವಾಗ ಇವೆಲ್ಲ ಮಾಡಿದ್ರೂ ನೆನಪಾಗ್ತಾ ಇದೆ ಅಂತ ಅಂದರೆ ನಾವು ಮಾಡೋದನ್ನು ಬಿಟ್ಟು ಬೇರೇನೋ ಮಾಡ್ತಾ ಇದ್ದೀರಾ ಅಂತ ಮನಸ್ಸು ಅರ್ಥ ಮಾಡೋಕ್ಕೆ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಾ ಇದೆ ಅಲ್ವಾ? ಅವಾಗ ಇದೇ ದುಃಖ ಅದದೇ ಸಾಲ್ವ್ ಆಗಿದೆ. ನಮ್ಮ ಸೇಮ್ ದಿನಚರಿ, ಬೆಳಗ್ಗೆ ಎದ್ದು ಅದೇ ಕೆಲಸ ಮಾಡ್ಕೊಂಡು ಅದು ಮರ್ತು ಹೋಗ್ಬಿಟ್ಟಿದ್ದೀವಿ ನಾವು. ಆದರೆ ಈಗ ಏನೆಲ್ಲ ಅದನ್ನು ಮರೆಯೋಕ್ಕೆ ಪ್ರಯತ್ನ ಮೇಲೆ ಪ್ರಯತ್ನ, ಪ್ರಯತ್ನ ಮೇಲೆ ಪ್ರಯತ್ನ ಮಾಡ್ತಾ ಇದ್ದೀವಿ, ಆದರೂ ಮರೆಯೋಕ್ಕಾಗ್ತಾ ಇಲ್ಲ.
ಯಾಕಂದರೆ ಅದಕ್ಕೆ ಪ್ರಾಮುಖ್ಯತೆ ನೀಡಲಿಲ್ಲ, ನಾವು ಅದನ್ನು ತುಂಬ ಫೋಕಸ್ಡ್ ಆಗಿ ತಗೊಂಡಿರಲಿಲ್ಲ. ಆವಾಗ ನಿನ್ನ ಮನಸ್ಸು ಅದನ್ನೆಲ್ಲ ಕ್ಷಮಿಸೋ ಗುಣ ಹೆಚ್ಚು ಇತ್ತು. ನೀನು ಆ ಕ್ಷಣ ಘಟನೆಯನ್ನು ಆಗಲೇ ಮರೆತು ಖುಷಿಯಾಗಿರೋದ್ರ ಕಡೆ ಗಮನ ಕೊಡ್ತಾ ಇದ್ದೆ, ಅದಕ್ಕೆ ನೀನು ಆರಾಮಾಗಿದ್ದೆ. ಈಗ ಎಲ್ಲದಕ್ಕೂ ಪರ್ಟಿಕ್ಯುಲರ್ ಆಗಿ ನೀನು ಫೋಕಸ್ ಮಾಡ್ತಾ ಇದ್ಯಾ, ಪ್ರಾಮುಖ್ಯತೆ ಕೊಡ್ತಾ ಇದೆಯಾ. ಸಮಯದ ಜೊತೆ ಅದು ಕೂಡ ಅಳಿಸ್ಹೋಯ್ತು. So give some time to time, time will heal everything ಅಂತ ಹೇಳ್ತಾರೆ. ಸಮಯಕ್ಕೆ ಸ್ವಲ್ಪ ಸಮಯ ಕೊಡಿ, ಸಮಯ ಎಲ್ಲವನ್ನ ಹೀಲ್ ಮಾಡುತ್ತೆ ಅಂತ ಹೇಳ್ತಾರೆ. ಆದರೆ ನಾವು ಸಮಯಕ್ಕೆ ಸಮಯ ಕೊಡಬೇಕಾದ್ರೂ ಕೋಪ ದ್ವೇಷದಲ್ಲೇ ಕೊಡ್ತೀವಿ, ಸಮಯಕ್ಕೆ ಸಮಯನೇ ಕೊಡ್ತಾ ಇಲ್ಲ ನಾವು. ಅದಕ್ಕೆ ಅದು ಹೀಲೇ ಆಗ್ತಾ ಇಲ್ಲ ನಮಗೆ. ನಾನು ಪರ್ಸ್ನಲಿ ನನಗೂ ಆ ಥರ ಇಶ್ಯೂಸ್ಗಳು ಇದೆ ಆ್ಯಂಡ್ ವರ್ಕೌಟ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟೊಂದು ವಿಚಾರಗಳು ಲೈಕ್ ಹೀಲ್ ಟೈಮ್ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡ್ರು ಓ ಅದಕ್ಕೆ ಇದನ್ನು ಹೀಲ್ ಆಗಿಲ್ಲ ಅನ್ನೋದು ಕೂಡ ಅರಿವಾಗಿದೆ. ಸೊ ಎಷ್ಟೊಂದು ಸಲ ಮಾಡ್ಕೊಳ್ತಾ ಇರ್ತೀವಿ ನಾವು, ನಾವೇ ಫೋಕಸ್ ಮಾಡ್ತಾ ಇರ್ತೀವಿ ಅಂತ. ಸಮಯದ ಜೊತೆ ಅದು ಹೀಲ್ ಆಗುತ್ತೆ. ಬಹಳ ಸುಂದರವಾಗಿರುವ ಬಾಲ್ಯವನ್ನೇ ಮರೆಯುವ ಶಕ್ತಿ ಇದೆ ಅಂದಾಗ ಪ್ರತಿದಿನವೂ ಹೊಸ ಘಟನೆ, ಹೊಸ ವಿಷಯಕ್ಕೆ ಸಾಕ್ಷಿಯಾಗುವ ಈ ಕ್ಷಣ, ಈ ಜೀವನ ಕೂಡ ಮುಂದೆ ಸುಲಭವಾಗಿ ಮರೆತು ಹೋಗುತ್ತದೆ. ಎಷ್ಟು ಸತ್ಯ ನೋಡಿ. ಬಾಲ್ಯ ಅನ್ನೋದು ಮತ್ತೆ ನಮಗೆ ಸಿಗದೇ ಇರುವಂಥದ್ದು. ಆ ಟೈಮಲ್ಲಿದ್ದಂಥ ಆ ಎಂಜಾಯ್ಮೆಂಟ್ ಅದೆಲ್ಲ ಯಾವತ್ತೂ ನಮಗೆ ವಾಪಸ್ ಬರಲ್ಲ. ಆದರೆ ಅಂತಹ ಸುಂದರವಾದ ಕ್ಷಣನೇ ನಾವಿವತ್ತು ಮರ್ತೋಗಿದ್ದೀವಿ ಅಂದರೆ ಇವತ್ತಿನ ದಿನ ಕೂಡ ಮುಂದೆ ಒಂದಿನ ನಾವು ಮರಿತೀವಿ. ಯಾವಾಗ ನಾವು ಹೊಸ ಘಟನೆ, ಹೊಸ ವಿಚಾರದ ಕಡೆ ಪ್ರತಿನಿತ್ಯ ಅಪ್ಗ್ರೇಡ್ ಆಗ್ತಾ ಹೋದಾಗ. ಬಾಲ್ಯ ಯಾಕೆ ನಾವು ಮರ್ತಿದ್ದೀವಿ? Because ನಾವು ಬೆಳೀತಾ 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 ಬೇರೆ ಬೇರೆ ಹೊಸ ವಿಚಾರಗಳಲ್ಲಿ ಫೋಕಸ್ ಮಾಡ್ತಾ ಫೋಕಸ್ ಮಾಡ್ತಾ ಬಂದಿದ್ದೀವಿ. ಹಾಗೆ ಈಗಲೂ ನಾವು ಬೆಳಿಬೇಕಾಗಿದೆ ಈ ಬಾಲ್ಯನ ಬಿಟ್ಟು ಮುಂದಕ್ಕೆ ಹೋಗೋದಕ್ಕೆ. ಮರೆವು ಸಹಜ, ಮರೆವು ಅನ್ನೋದು ಸಹಜ. ನೆನಪು ಇಟ್ಟುಕೊಳ್ಳಲು ಶ್ರಮ ಹಾಕಬೇಕು. ನೋಡಿ, ಮರೆಯೋದು ಆ್ಯಕ್ಚುಲಿ ತುಂಬ ಈಸಿ ಅಂತ ನಾವು ಇಷ್ಟು ದಿನ ಉಲ್ಟಾ ಮಾತಾಡ್ತಾ ಇದ್ವಿ. ಏನದು ಬಿಡೋದು ತುಂಬ ಈಸಿ, ಬಟ್ ಅದನ್ನು ಮರೆಯೋದು ತುಂಬ ಕಷ್ಟ ಅಂತ. ಆದರೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ಅಂದರೆ, ಇವ್ರು ಹೇಳ್ತಾ ಇಲ್ಲ, ಮನ್ಸು ಹೇಳ್ತಾ ಇರೋದನ್ನ ಹೇಳ್ತಿದ್ದಾರೆ. ಅಂದರೆ ಮನಸ್ಸು ಹೇಳ್ತಾ ಇದೆ ಮರೆಯೋದೇ ಸಹಜ, ಆ್ಯಕ್ಚುಲಿ ಮರೆಯೋದೇ ಈಸಿ, ನೆನಪಿಟ್ಕೊಳ್ಳೋದಕ್ಕೆ ನೀವು ಶ್ರಮ ಹಾಕಬೇಕಾಗಿದೆ ಅಂತ. ಇದನ್ನು ಆರೋಗ್ಯದ ವಿಚಾರದಲ್ಲಿ ಏನು ಹೇಳ್ತಾರೆ ಅಂದರೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ಕೊಳ್ಳೋದು ಆ್ಯಕ್ಚುಲಿ ಸುಲಭ, ರೋಗ ಬಂದಮೇಲೆ ಕ್ಯೂರ್ ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟಪಡಬೇಕಾಗತ್ತೆ ಅಂತ ಹೇಳ್ತಾರೆ. ಅಂದರೆ ಟ್ರೀಟ್ಮೆಂಟು, ಮೆಡಿಸನ್ನು ಅದೆಲ್ಲ ವಾಪಸ್ ಮಾಡಬೇಕಾಗತ್ತೆ, ಜಾಸ್ತಿ ಶ್ರಮ ಹಾಕಬೇಕು. ಅದೇ ನೀವು ಇಮ್ಯುನಿಟಿನ ಯಾವಾಗಲೂ ಸ್ಟ್ರಾಂಗಾಗಿ ಇಟ್ಕೊಳ್ಳೋದಕ್ಕೆ, ರೋಗ ನಿರೋಧಕ ಶಕ್ತಿನ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಪ್ರಿವೆನ್ಷನ್ ಏನಿದೆ ಅದು ಸುಲಭ.
ಟ್ರೀಟ್ಮೆಂಟ್ ಆ್ಯಕ್ಚುಲಿ ಕಷ್ಟ. ಹಾಗೆ ಮರೆವು ಅನ್ನೋದು ಸುಲಭ, ನೆನಪು ಅನ್ನೋದೇ ಶ್ರಮ ಹಾಕಬೇಕು, ಕಷ್ಟ ಅದು ಆ್ಯಕ್ಚುಲಿ. ಅದನ್ನು ಹೇಳ್ತಿದ್ದಾರೆ. ನಾವು ಇಷ್ಟು ದಿನ ಉಲ್ಟಾ ಅಂದ್ಕೊಂಡಿದ್ವಿ ಅಲ್ವಾ? ಸೊ ಇದನ್ನು ಸುಲಭಗೊಳಿಸ್ಬೇಕು ಅಂತ ಅಂದರೆ ಯಾವುದಕ್ಕೆ ಎಷ್ಟು ಬೇಕೋ ಅಷ್ಟು ಪ್ರಾಮುಖ್ಯತೆ ನೀಡಿದ್ರೆ ಮುಂದಿನ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಮನಸ್ಸು ಹೇಳ್ತಾ ಇದೆ. ಎಷ್ಟು ಬ್ಯೂಟಿಫುಲ್ ಲೈನ್. ಇದು ಸುಲಭ ಆ್ಯಕ್ಚುಲಿ, ಮರೆಯೋದು ಸುಲಭ. ನೀನು ಯಾವುದಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕು, ನಿನ್ನ ಜೀವನದಲ್ಲಿ ಯಾವುದ್ರ ಮೇಲೆ ಹೆಚ್ಚಿನ ಮಹತ್ವ ಕೊಡಬೇಕು, ಯಾರ ಮೇಲೆ ಹೆಚ್ಚಿನ ಮಹತ್ವ ಕೊಡಬೇಕು, ಯಾವ ಕೆಲಸದ ಮೇಲೆ ಹೆಚ್ಚಿನ ಮಹತ್ವ ಕೊಡಬೇಕು ಅಂತ ನೀನು ತಿಳ್ಕೊಂಡ್ರೆ ಸಾಕು, ಮಿಕ್ಕಿದ ಕೆಲಸ ನಾನು ಈಸಿಯಾಗಿ ಮಾಡ್ತೀನಿ ಅಂತ ಮನಸ್ಸು ಹೇಳ್ತಾ ಇದೆ ನಮಗೆ. ಅಷ್ಟೆಲ್ಲ ಸಪೋರ್ಟ್ ಮಾಡೋ ನಮ್ಮ ಮನಸ್ಸಿಗೆ ನಾವು ಒಂದು ಸ್ವಲ್ಪ ಸಪೋರ್ಟ್ ಮಾಡಬೇಕಲ್ವ? ಆ್ಯಂಡ್ ಅಗೇನ್ ನಮಗೋಸ್ಕರನೇ. ನಾವು ಬೇರೆಯವ್ರಿಗೂ ನೋವು ಮಾಡಿಕೊಂಡು ನಮಗೂ ನೋವು ಮಾಡ್ಕೊಂಡಿರೋದಕ್ಕಿಂತ ಅವರು ಚೆನ್ನಾಗಿರಲಿ ನಾವು ಚೆನ್ನಾಗಿರೋಣ ಅಂತ ಹೇಳಿ ನಮ್ಮ ಮನಸ್ಸಿಗೆ ಒಂದು ಸ್ವಲ್ಪ ಸಾಥ್ ಕೊಟ್ಟರೆ ಅದು ಖಂಡಿತ ಹೀಲ್ ಮಾಡುತ್ತೆ. ಪ್ರಾಮುಖ್ಯತೆ ನೀಡೋದನ್ನು ನೀನು ಕಲ್ತ್ರೆ ಸಾಕು, ಎಷ್ಟು ಬೇಕೋ ಅಷ್ಟು ಪ್ರಾಮುಖ್ಯತೆ ನೀಡಿದ್ರೆ ಮುಂದಿನ ಕೆಲಸ ನಾನು ಸುಲಭವಾಗಿ ಮಾಡ್ತೀನಿ. ನಾನು ಬೇಕಾಗಿರೋದನ್ನು ನಿನಗೆ ನೆನಪು ಬರುವಂತೆ ಮಾಡ್ತೀನಿ, ಬೇಡವಾಗಿದ್ದನ್ನು ಸಹಜವಾಗಿ ಮರೆಯುವಂತೆ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಹೇಳ್ತಾ ಇದೆ. ಅಂದರೆ ನೀನು ಪ್ರಾಮುಖ್ಯತೆ ಕೊಡು ಸಾಕು ನನಗೆ. ಹೌದು, ಇವತ್ತಿಂದ ನನ್ನ ಜೀವನದಲ್ಲಿ ನಾನು ಇದನ್ನು ಫೋಕಸ್ ಮಾಡ್ತೀನಿ, ಸಾಕು ನನಗದು ಅಂತ ಒಂದ್ಸಲ ನೀನು ನಿರ್ಧಾರ ಮಾಡು ಸಾಕು. ನಿನ್ನ ಪ್ರಾಮುಖ್ಯತೆ ಯಾವುದು ಅಂತ ಹೇಳು ಸಾಕು, ನಾನು ಸುಲಭವಾಗಿ ನಿನ್ನ ಕೆಲಸ ಮಾಡ್ತೀನಿ. ಎರಡನೇದು ಅದೇನು ಹೇಳ್ತಾ ಇದೆ, ನೀನು ಈ ಡಿಸಿಷನ್ ತಗೊಂಡ್ಮೇಲೆ ನಿನಗೆ ಯಾವುದು ನೆನಪಲ್ಲಿ ಇಟ್ಕೊಂಡ್ರೆ ನೀನು ಅಭಿವೃದ್ಧಿ ಆಗ್ತೀಯ, ನಿನಗೆ ಯಾವುದು ಒಳ್ಳೆಯದು ಅದನ್ನು ನಾನೇ ನೆನಪಿಗೆ ತರ್ತೀನಿ, ನಿನಗೆ ಬೇಡವಾಗಿರೋದನ್ನು ನಾನೇ ಮರೆಸ್ಬಿಡ್ತೀನಿ, ನೀನು ನಿರ್ಧಾರ ಮಾಡು ಸಾಕು ಯಾವುದು ಮುಖ್ಯ ಅಂತ. ಮನಸ್ಸಿಗೆ ನಾನೆಷ್ಟು ಸಾಥ್ ಕೊಡಬೇಕು, ನನಗೆ ಮನಸ್ಸು ಎಷ್ಟು ಸಾಥ್ ಕೊಡೋಕ್ಕೆ ರೆಡಿ ಇದೆ ನೋಡಿ. ಮರೆಯುವುದಾದರೆ ಮರೆತು ಬಿಡುವಂಥ ಮನಸ್ಸು ಮರೆಯೋ ಥರ ನಟಿಸ್ಬೇಡ, ಮರಿಬೇಕು ಅನ್ನೋ ಥರ ಆ್ಯಕ್ಟ್ ಮಾಡಬೇಡ, ಮರ್ತಿದ್ದೀನಿ ಅಂತ ಆ್ಯಕ್ಟ್ ಮಾಡಿಬಿಟ್ಟು ಅದೇ ನೋವಲ್ಲಿರಬೇಡ. ಮರೆಯೋದಾದರೆ ಮರ್ತೇ ಬಿಡು, ನಿನ್ನ ಪ್ರಾಮುಖ್ಯತೆ ನೀನು ಅದಕ್ಕೆ ಕೊಡು, ಮಿಕ್ಕಿದ ಕೆಲಸ ನನಗೆ ಬಿಡು ಅಂತ. ನಮ್ಮೆಲ್ಲರ ಮನಸ್ಸಲ್ಲೂ ಕೂಡ ಇಷ್ಟು ಶಕ್ತಿ ಇದೆ, ಆದರೆ ಆ ಮನಸ್ಸಿನ ಮಾತನ್ನು ಕೇಳಿಸ್ಕೊಳ್ದೆ ನನಗೂ ನನ್ನ ಮನಸ್ಸಿಗೂ ತುಂಬ ಗ್ಯಾಪ್ ಆಗಿ ಎಷ್ಟೋ ಸಲ ರಾಂಗ್ ರಾಂಗ್ ಡಿಸಿಷನ್ಸ್ನ ತಗೊಂಡು ಇನ್ನೊಬ್ರಿಗೂ ಪೇನ್ ಮಾಡಿ ನಾವು ಪೇನ್ ಅನುಭವಿಸ್ತಾ ಇದ್ದೀವಿ. ಇನ್ನೊಬ್ರು ಯಾರೋ ಲೈಫ್ನ ನಾವು ಪ್ರಾಬ್ಲಮ್ಗೆ ಇಡ್ತಾ ಇದ್ದೀವಿ, ನಾವು ಪ್ರಾಬ್ಲಮ್ ಅನುಭವಿಸ್ತಾ ಇದ್ದೀವಿ. ಸೊ ಏನನ್ನು ನೆನ್ಪಿಟ್ಕೊಬೇಕು, ಏನನ್ನು ನೆನ್ಪಿಟ್ಕೋಬಾರ್ದು ಅಂತ ನನ್ನ ಮನಸ್ಸೇ ನನಗೆ ಗೈಡ್ ಮಾಡುತ್ತೆ. ಆದರೆ ಪ್ರಾಮುಖ್ಯತೆ ಕೊಡೋದನ್ನು ಮಾತ್ರ ನಾವು ಸ್ಟ್ರಾಂಗಾಗಿ ತಗೋಬೇಕಾಗಿದೆ, ಗಟ್ಟಿ ಮನಸ್ಸು ಮಾಡಿ ತಗೋಬೇಕಾಗಿದೆ. ಆಗ ಅದೇ ಮನಸ್ಸು ನನಗೆ ಸಾಥ್ ಕೊಡುತ್ತೆ. ಓವರಾಲ್ ಏನು ಅರ್ಥ ಆಯಿತು ಹೇಳಿ? ಸೊ ನಾಳೆ ಮತ್ತೆ ಮನಸ್ಸು ಇನ್ನೇನು ಕಂಟಿನ್ಯೂ ಮಾಡಿ ತಿಳಿಸುತ್ತೆ ಅನ್ನೋದನ್ನು ನಾಳಿನ ಎಪಿಸೋಡಲ್ಲಿ ನೋಡೋಣ. Thank you.